ಸ್ನೇಹಿತರೆ, ಸದ್ಯ ಕರ್ನಾಟಕದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಗ್ಗೆಯೇ ಸುದ್ದಿ ಹರಿದಾಡ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ದರ್ಶನ್ ಭಾಗಿಯಾಗಿದ್ದಾರೆ ಅಂತ ಅವರನ್ನ ಬಂಧಿಸಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಅಪಾರವಾದ ಅಭಿಮಾನಿ ಬಳಗವನ್ನ ಹೊಂದಿರುವಂತಹ ದರ್ಶನ್ ಕೋಟಿ ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಅನೇಕ ರಾಜಕಾರಣಿಗಳ ನಂಟು ಇವರಿಗಿದೆ. ಇಂತಹ ವ್ಯಕ್ತಿಯನ್ನ ಅರೆಸ್ಟ್ ಮಾಡೋದು ಅಂದ್ರೆ ತಮಾಷೆಯ ವಿಷಯವಲ್ಲ. ನೂರಾರು ಒತ್ತಡ, ಸಾವಿರಾರು ಬೆದರಿಕೆಗಳು ಬಂದರೂ ಅಂಜದೆ ಕುಗ್ಗದೆ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿರುವಂತಹ ಪೊಲೀಸರನ್ನ ಕರ್ನಾಟಕದ ಜನತೆ ಕೊಂಡಾಡ್ತಾ ಇದೆ. ಮುಚ್ಚಿ ಹೋಗಬೇಕಾಗಿದ್ದ ಕೇಸಿಗೆ ಜೀವವನ್ನ ತುಂಬಿದಂತಹ ಆ ಪೊಲೀಸ್ ಅಧಿಕಾರಿಗಳು ಬೇರೆ ಯಾರೂ ಅಲ್ಲ, ಅವರೇ ಅತ್ಯಂತ ದಕ್ಷ ಪೊಲೀಸ್ ಅಧಿಕಾರಿ ಅಂತ ಕರೆಸಿಕೊಳ್ತಿರೋ ಡಿಸಿಪಿ ಎಸ್ ಗಿರೀಶ್ ಅವರು ಹಾಗೂ ಎಸಿಪಿ ಚಂದನ್ ಕುಮಾರ್ ಅವರು. ಇಂಜಿನಿಯರಿಂಗ್ ಪದವಿಯ ಬಳಿಕ ಪೊಲೀಸ್ ಇಲಾಖೆಯನ್ನು ಸೇರಿದಂತಹ ಇವರು ಮೊದಲಿನಿಂದಲೂ ಕೆಲಸದಲ್ಲಿ ನಿಷ್ಠೆ ಪ್ರಾಮಾಣಿಕತೆಯನ್ನ ರೂಢಿಸಿಕೊಂಡವರು. ಗಿರೀಶ್ ಹಾಗೂ ಚಂದನ್ ಇಬ್ಬರು ಕೂಡ ನಾಡಿನ ಹೆಸರಾಂತ ಪೊಲೀಸ್ ಅಧಿಕಾರಿಯಾಗಿದ್ದಂತಹ ಮಧುಕರ್ ಶೆಟ್ಟಿಯವರಲ್ಲಿ ತರಬೇತಿಯನ್ನ ಪಡೆದಿದ್ದಾರೆ. ಎಸ್ ಗಿರೀಶ್ ಇವರ ಹೆಸರನ್ನ ಕೇಳಿದ್ರೇನೆ ತಪ್ಪು ಮಾಡಿದವರ ಮೈಯಲ್ಲಿ ನಡುಕ ಹುಟ್ಟುತ್ತೆ. ಲೋಕಾಯುಕ್ತದಲ್ಲಿ ಕೆಲಸ ಮಾಡುವಾಗ ಅನ್ಯಾಯ ಮಾಡ್ತಾ ಇದ್ದಂತಹ ದೊಡ್ಡ ದೊಡ್ಡ ಕಾರ್ಪೊರೇಟರ್ಗಳನ್ನ ಕಂಬಿ ಎಣಿಸುವ ಹಾಗೆ ಮಾಡಿದ್ದಂತಹ ಇವರು ಎರಡು ಸಾವಿರದ ಹನ್ನೊಂದರಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಅವರನ್ನ ಬಂಧಿಸಿ ಕರ್ನಾಟಕದ ಪೊಲೀಸರ ತಾಕತ್ತೇನು ಅಂತ ತೋರಿಸಿಕೊಟ್ಟಿದ್ರು. ಗೆಳೆಯರೆ, ಹೈ ಪ್ರೊಫೈಲ್ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡೋದು ಸಾಮಾನ್ಯವಾದ ವಿಷಯವಲ್ಲ. ಯಾಕಂದ್ರೆ ಸೆಲೆಬ್ರಿಟಿಗಳು ಅಂದ ತಕ್ಷಣ ಅವರನ್ನ ಬಚಾವ್ ಮಾಡೋಕೆ ನೂರಾರು ಜನ ಮುಂದೆ ಬರ್ತಾರೆ. ಆದ್ರೆ ಅವರ ಯಾರ ಮಾತುಗಳಿಗೂ ಕೂಡ ಬೆಲೆಯನ್ನ ಕೊಡದೆ ಕೇಸನ್ನ ಕೈಗೆತ್ತಿಕೊಂಡು ಪ್ರಸಿದ್ಧ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡೋಕ್ಕೂ ಎರಡು ಗುಂಡಿಗೆ ಬೇಕು. ಬಹುಶಃ ಎಸ್ ಗಿರೀಶ್, ಚಂದನ್ ಕುಮಾರ್ ಹಾಗೂ ಬಿ ದಯಾನಂದ್ ಇಲ್ಲದೆ ಹೋಗ್ತಿದ್ರೆ ಈ ಕೇಸ್ ಕೂಡ ಮುಚ್ಚಿ ಹೋಗ್ತಾ ಇತ್ತು. ಅಂದು ರೇಣುಕಾಸ್ವಾಮಿ ಅವರ ಶವ ಸಿಕ್ತಿದ್ದ ಹಾಗೆ ನಾಲ್ಕು ಜನ ಸ್ಟೇಷನ್ಗೆ ಬಂದು ನಾವೇ ಕೊಲೆ ಮಾಡಿದ್ದು ಅಂತ ತಪ್ಪೊಪ್ಪಿಗೆ ನೀಡಿದ್ರು. ಪೊಲೀಸರು ಕೂಡ ಅವರೇ ಆರೋಪಿಗಳು ಅಂತ ನಂಬಿ ಕೇಸನ್ನ ಕ್ಲೋಸ್ ಮಾಡೋಕೆ ನೋಡಿದ್ರು. ಎಸ್ ಗಿರೀಶ್ ಅವರು ಈ ಕೇಸನ್ನ ಕೈಗೆತ್ತಿಕೊಳ್ತಾ ಇದ್ದ ಹಾಗೆಯೇ ಇವರು ಸುಳ್ಳು ಹೇಳ್ತಾ ಇದ್ದಾರೆ, ವಿಷಯ ಬೇರೆ ಏನೋ ಇದೆ ಅಂತ ಅನುಮಾನಿಸಿ ಬಾಯಿ ಬಿಡಿಸಿದಾಗ ಹೊಸ ವಿಷಯವೊಂದು ಹೊರಬಂತು. ನಮಗೆ ಹಣ ನೀಡಿ ಈ ರೀತಿ ಮಾಡೋಕೆ ಹೇಳಿದ್ದಾರೆ ಅಂತ ನಾಲ್ಕು ಜನ ಹೇಳಿಕೆಯನ್ನ ನೀಡಿದ್ರು. ಇದರ ನಂತರ ಈ ರೀತಿ ಮಾಡೋಕೆ ಹಣ ಕೊಟ್ಟವರು ಯಾರು ಅಂತ ವಿಚಾರಿಸಿದಾಗ ದೊರೆತಿದ್ದು ರೆಸ್ಟೋರೆಂಟ್ ಮಾಲೀಕರಾದ ವಿನಯ್ ವಿ ಅನ್ನೋ ವ್ಯಕ್ತಿಯ ಹೆಸರು. ಇಷ್ಟು ಮಾಹಿತಿ ಸಿಕ್ಕಿದ್ದೇ ತಡ ಎಸ್ ಗಿರೀಶ್ ಅವರು ತನಿಖೆಯನ್ನ ಚುರುಕುಗೊಳಿಸಿದ್ರು. ವಿನಯ್ ವಿ ನಟ ದರ್ಶನ್ ಅವರ ಆಪ್ತನಾಗಿದ್ದು ದರ್ಶನ್ ಅವರೇ ಈ ರೀತಿ ಮಾಡೋಕೆ ಹೇಳಿದ್ದಾರೆ. ರೇಣುಕಾ ಸ್ವಾಮಿ ದರ್ಶನ್ ಗೆಳತಿಯಾದ ಪವಿತ್ರ ಗೌಡಳಿಗೆ ಅಶ್ಲೀಲವಾದಂತಹ ಮೆಸೇಜ್ ಅನ್ನ ಕಳುಹಿಸಿದ್ದಕ್ಕೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆಯನ್ನ ನೀಡಿದ್ವಿ ಅಂತ ಬಾಯ್ಬಿಟ್ಟಿದ್ದಾನೆ. ಸಿಸಿಟಿವಿ ಕ್ಯಾಮೆರಾವನ್ನ ವೀಕ್ಷಿಸಿದ ನಂತರ ಗಿರೀಶ್ ಹಾಗೂ ಚಂದನ್ ಕುಮಾರ್ ದರ್ಶನ್ ಹಾಗೂ ಪವಿತ್ರ ಗೌಡರನ್ನ ಬಂಧಿಸಿದ್ದಾರೆ. ದರ್ಶನ್ ಅವರನ್ನ ಬಂಧಿಸ್ತಾ ಇದ್ದ ಹಾಗೆ ಎಲ್ಲ ಕಡೆಯೂ ಸುದ್ದಿ ಬಿತ್ತರವಾದ್ವು. ಇವರನ್ನ ಬಿಡಿಸೋಕೆ ಸಾಲು ಸಾಲು ರಾಜಕಾರಣಿಗಳು ಫೋನ್ ಮೇಲೆ ಫೋನ್ ಮಾಡಿದ್ರು. ಆದ್ರೆ ಯಾರ ಮಾತಿಗೂ ಜಗ್ಗದೆ ಗಿರೀಶ್ ಹಾಗೂ ಚಂದನ್ ಕುಮಾರ್ ತಮ್ಮ ಕರ್ತವ್ಯವನ್ನ ನಿಭಾಯಿಸಿದ್ದಾರೆ. ದರ್ಶನ್ ಮೇಲಿನ ಆರೋಪವನ್ನ ಕೈಬಿಡಲು ಆರೋಪಿಗಳು ಮರಣೋತ್ತರ ವರದಿಯನ್ನ ತಿರುಚಲು ಒಂದು ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ದಾರೆ ಎಂಬ ಮಾಹಿತಿಯು ಪೊಲೀಸರ ಬಳಿ ಇದೆ. ಈ ಹಿಂದೆಯೂ ಕೂಡ ದರ್ಶನ್ ಮೇಲೆ ಸಾಕಷ್ಟು ಆರೋಪಗಳು ಕೇಳಿಬಂದಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿದ ಪ್ರಕರಣ, ಹೋಟೆಲ್ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಿದ ಆರೋಪ, ತಡರಾತ್ರಿ ಪಾರ್ಟಿ ಮಾಡಿದ ಆರೋಪ ಸೇರಿದಂತೆ ಹಲವಾರು ಬಾರಿ ದರ್ಶನ್ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ ಬಂದಿದ್ದಾರೆ. ಇದೀಗ ರೇಣುಕಾಸ್ವಾಮಿಯ ಕೊಲೆ ಕೇಸ್ ದರ್ಶನ್ ಅನ್ನ ಯಮಪಾಶದಂತೆ ಬಿಗಿದಿದೆ. ಈ ಕೇಸ್ ಇನ್ನು ಯಾವೆಲ್ಲ ತಿರುವುಗಳನ್ನು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. ಮನುಷ್ಯ ಒಂದು ಕ್ಷಣ ತಾಳ್ಮೆಯನ್ನ ಕಳೆದುಕೊಂಡ್ರೆ ಏನೆಲ್ಲ ಆಗತ್ತೆ ಅನ್ನೋದಕ್ಕೆ ದರ್ಶನ್ ಕೇಸ್ ಒಂದು ಜೀವಂತವಾದ ಉದಾಹರಣೆಯಾಗಿದೆ. ತಪ್ಪು ಯಾರೇ ಮಾಡಿದ್ರೂ ಅವರಿಗೆ ಶಿಕ್ಷೆಯಾಗಬೇಕು ಅನ್ನೋ ಕಾನೂನಿನ ಮಾತನ್ನ ಕರ್ನಾಟಕದ ಪೊಲೀಸರು ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಗೆಳೆಯರೆ, ನೀವು ಯಾವುದೇ ನಟನ ಅಭಿಮಾನಿಯಾಗಿರಿ, ಆದರೆ ನಿಮ್ಮ ಅಭಿಮಾನ ಅತಿರೇಕವಾಗಬಾರ್ದು. ನಮ್ಮನ್ನೇ ನಂಬಿಕೊಂಡಿರುವಂತಹ ಕುಟುಂಬ ನಮಗಿದೆ ಅನ್ನೋದನ್ನ ಮರಿಬಾರ್ದು. ದರ್ಶನ್ ಕೇಸ್ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.